ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಮಹಾಶಿವರಾತ್ರಿಯಂದು ಶಿವರಾತ್ರಿ ಆಚರಣೆ ಮಾಡಲು ಪಾದಯಾತ್ರೆಯ ಮೂಲಕ ಲಕ್ಷಾಂತರ ಮಂದಿ ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುತ್ತಾರೆ. ಈ ವರ್ಷವೂ ಸಹ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸುವ ಪಾದಯಾತ್ರಿಗಳಿಗೆ ಹಾಸನ ಜಿಲ್ಲೆಯ ಬೇಲೂರಿನ ಪಾಲಿಟೆಕ್ನಿಕ್ ಬಳಿ ಸಮಾಜ ಸೇವಕ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ಪರಶಿವಮೂರ್ತಿ ಅವರು ಸಾವಿರಾರು ಪಾದಯಾತ್ರಿಗಳಿಗೆ ಸುರಕ್ಷಿತ ಪ್ರಯಾಣಕ್ಕಾಗಿ ಸಲಹೆ ಸೂಚನೆಗಳನ್ನು ನೀಡಿದರಲ್ಲದೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಮಾನವೀಯತೆ ಮೆರೆದರು. ಇದೇ ವೇಳೆ ಅವರು ಧರ್ಮಸ್ಥಳ ಪಾದಯಾತ್ರಿಗಳ ಜೊತೆಗೆ ಮಾತನಾಡಿ, ರಸ್ತೆಯಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇರುವುದರಿಂದ ಕಡ್ಡಾಯವಾಗಿ ತೊಡುವ ಬಟ್ಟೆಯ ಬೆನ್ನಿನಲ್ಲಿ, ತೋಳಿನಲ್ಲಿ, ತಲೆಯ ದಿರಿಸಿನಲ್ಲಿ ಪ್ರತಿಫಲಕ ಇರುವಂತೆ ನೋಡಿಕೊಳ್ಳಬೇಕು. ನೀವು ವಾಸ್ತವ್ಯ ಇರುವ ಸ್ಥಳದಲ್ಲಿ ಮತ್ತು ದಾರಿಯಲ್ಲಿ ಬರುವಾಗ ಉಗುಳುವುದು, ಗಲೀಜು ಇತ್ಯಾದಿ ಮಾಡುವುದರಿಂದ ಇತರರಿಗೆ ತೊಂದರೆಯಾಗುತ್ತದೆ. ತಂಗುವ ಸ್ಥಳ, ಅಡುಗೆ ಮಾಡಿದ ಸ್ಥಳವನ್ನು ಸ್ವಯಂ ಸ್ಫೂರ್ತಿಯಿಂದ ಸ್ವಚ್ಛ ಮಾಡಿರಿ ಎಂದು ಸಲಹೆ ನೀಡಿದರು. ಇನ್ನು ಬಳಸುವ ಪ್ಲಾಸ್ಟಿಕ್ ಮತ್ತು ಕಸ ಕಡ್ಡಿಗಳನ್ನು ಒಂದು ಚೀಲದಲ್ಲಿ ತುಂಬಿ ತ್ಯಾಜ್ಯ ವಿಲೇವಾರಿಗೆ ಇರುವ ನಿಗದಿತ ಸ್ಥಳದಲ್ಲಿಯೇ ವಿಲೇವಾರಿ ಮಾಡಿ. ಪಾದಯಾತ್ರಿಗಳು ಏಕಬಳಕೆಯ ಪ್ಲಾಸ್ಟಿಕ್ ನೀರಿನ ಬಾಟಲಿಗಳನ್ನು ಬಳಸುವ ಬದಲು ಒಂದೇ ಬಾಟಲಿಯಲ್ಲಿ ದಾರಿಯುದ್ದಕ್ಕೂ ವಿವಿಧೆಡೆ ಲಭ್ಯವಿರುವ ಕುಡಿಯುವ ನೀರನ್ನು ತುಂಬಿಸಿಕೊಂಡು ಮರುಬಳಕೆ ಮಾಡಿದರೆ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಕಡಿಮೆ ಮಾಡಿದಂತಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಪಾದಯಾತ್ರೆ ಹೋಗ್ತಿರುವಂಥ ಎಲ್ಲ ಜನಗಳಿಗೆ ನಮ್ಮ ಶಿವಣ್ಣರ ಅಭಿಮಾನಿಗಳಾದಂಥ ಮೂರ್ತಿ ಸರ್ ಎಲ್ಲರಿಗೂ ತುಂಬ ಒಂದು ಹಣ್ಣು ಹಂಪಲು, ಮಜ್ಜಿಗೆ ಎಲ್ಲ ಸಹಾಯ ಮಾಡ್ತಿದ್ದಾರೆ. ಅವ್ರಿಗೆ ತುಂಬ ಒಳ್ಳೇದಾಗಲಿ, ಶಿವಣ್ಣರಿಗೂ ತುಂಬ ಒಳ್ಳೇದಾಗಲಿ, ಗೀತಕ್ಕ ಅವ್ರಿಗೂ ಒಳ್ಳೇದಾಗಲಿ. ನಮ್ಮ ದೇವ್ರ ಮುಖಾಂತರ ಪುನೀತ್ ಅಣ್ಣವ್ರಿಗೂ ಅವ್ರಿಗೂ 101 ಥರದ ಆಯುಷ್ಯ ಎಲ್ಲ ಕೊಡಲಿ. ಚೆನ್ನಾಗಿ ಅವ್ರ ಕುಟುಂಬಕ್ಕೆಲ್ಲದಕ್ಕೆಲ್ಲ ಚೆನ್ನಾಗಿ ಒಂದು ಆಶೀರ್ವಾದ, ಚೆನ್ನಾಗಿ ಒಳ್ಳೇದಕ್ಕೆ ಚೆನ್ನಾಗಿ ಕಾಪಾಡಲಿ ಅಂತ ತುಂಬ ಹಾರೈಸ್ತಾರೆ. ಧನ್ಯವಾದಗಳು.
ಅವ್ರ ಫ್ಯಾನ್ ನಾವು. ಅವರ ಸಿನಿಮಾಗಳೆಲ್ಲ ತುಂಬ ಚೆನ್ನಾಗಿ, ಆ್ಯಕ್ಷನ್ ಕೂಡ ಚೆನ್ನಾಗಿ ನಟನೆ ಮಾಡ್ತಾರೆ. ಅವರು ಈಗ ರೀಸೆಂಟಾಗಿ ಅಮೆರಿಕ ಹೋಗಿದ್ರು ಹೆಲ್ತ್ ವಿಷಯ ಆಗಿ. ಗಂಡ ಹೆಂಡ್ತಿನೂ ಅಲ್ಲಿ ಆರೋಗ್ಯವಾಗಿ ಬಂದಿದ್ದಾರೆ. ಚೆನ್ನಾಗಿರಲಿ, ದೇವರು ಸಹ ಕಾಲ ಚೆನ್ನಾಗಿಟ್ಟಿರಲಿ ಅಂತ ಹಾರೈಸ್ತೀವಿ. ಮಂಜಣ್ಣನ ಹತ್ರ ನಾವು ಕೋರ್ಕೊತೀವಿ.
ನಾವು ಅಷ್ಟೇ, ಅವರ ಅಭಿಮಾನಿಗಳ ಬಳಗದಿಂದ ನೀವು ಪಾದಯಾತ್ರೆ ಹೋಗ್ತಾರಂತ ಅವ್ರು ಸುರಕ್ಷಿತವಾಗಿ ನಿಮ್ಮ ಏನು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ನೀವು ಹೋಗಿ ಕೇಳಿ ದೇವ್ರ ಹತ್ರ, ಮಂಜುನಾಥ ಸ್ವಾಮಿ ಹತ್ರ ಕೇಳಕ್ ಹೋಗ್ತಾ ಇದ್ರಿ, ಆಸೆ ಎಲ್ಲ ಈಡೇರಲಿ ಅಂತ ನಾವು ಕೇಳ್ತೀವಿ.
Thank you.